ತುಂಬಾ ಫಿಶ್ ಸಿಕ್ಕಿದ್ರೆ ಗಿವ್ ಅವೇ ಮಾಡ್ತಾನೆ ಆಯ್ತಾ. ಒಂದು ಯಾರು ಸಹ ಇಲ್ಲದ ಜಾಗ ನಮ್ಮದೇ ಜಾಗ ಅಂತ ಹೇಳ್ಬೋದು. ಅಂಕಲ್ ಅಂಜಲ್ ಆಯ್ತಾ, ಅಂಜಲ್. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಎಲ್ಲರೂ ಸಹ ಹೊರಟಿದ್ದೇವೆ ಬೀಚ್ ಸೈಡ್ ಔಟಿಂಗ್ ಮಾಡುವ ಅಂತೇಳಿ, ಸ್ವಲ್ಪ ಬಾರ್ಬಿಕ್ಯೂ ಎಲ್ಲ ಮಾಡಿ ಗಮ್ಮತ್ತು ಮಾಡುವ ಅಂತೇಳಿ.
ಮಾರ್ನಿಂಗ್ ಬೀಚ್ ಹೋಗೋದು, ಬೀಚ್ ಬೀಚ್ ಅಲ್ಲ ವಾಟರ್ ಅಂತ ನಾನು ಸ್ವಿಮ್ ಮಾಡ್ತಾರೆ, ಸ್ವಿಮ್ ಮಾಡ್ತಾರೆ, ಸ್ವಿಮ್.
ಬೀಚಲ್ಲಿ ವಾಟರ್ ಉಂಟಾ? ಡೀಪ್ ಹೋಗ್ಬೇಡ ಮಗ,
ಇಲ್ಲ,
ಸ್ವಿಮ್ ಮಾಡ್ತೀಯಾ? ಆಯ್ತು ಮಗ, ಆಯ್ತಾಯ್ತು, ಬೇಗ ಬಾ, ಡೀಪ್ ಹೋಗಿ.
Baby, baby, baby.
ಫ್ಯಾಮಿಲಿಯವರೆಲ್ಲ ಊರಿಂದ ಬರುವಾಗ ಅವರಿಗೆಲ್ಲ ಪ್ಲೇಸಸ್ ತೋರಿಸುವುದು, ಅವರಿಗೆ ನಮ್ಮ ಊರಲ್ಲಿ ಇದುಂಟು ಮರೆ ಅದುಂಟು ಮರೆ ಹೇಳುವುದೇ ಒಂದು ಗಮ್ಮತ್ತಲ್ಲ. ಅಂಕಲ್ ಇದು ಫಸ್ಟ್ ಟೈಮ್ ಬರುವುದಲ್ಲ, ನಾನು ಹುಟ್ಟೋಕ್ಕಿಂತ ಮುಂಚೆ ಬಂದಿದ್ದಾರೆ. ಮತ್ತು ಟೂ ತೌಸಂಡ್ ಏಯ್ಟೀನಲ್ಲಿ ಸಹ ಬಂದಿದ್ರು ಅವರ ಫ್ಯಾಮಿಲಿ ಜೊತೆ. So most of the places ಅವರು ಆಲ್ರೆಡಿ ನೋಡಿದ್ದಾರೆ. ಕ್ಯಾಂಪಿಂಗ್ ಮಾಡುವ, ಆಫ್ ರೋಡಿಂಗ್ ಮಾಡುವ ಅಂತೇಳಿ ನಾವು ಹೋಗ್ತಿದ್ದೇವೆ. ಮುಂಚೆ ಈ ಗಾಡಿ ಇರಲಿಲ್ಲ, ಅದರಿಂದಾಗಿ ಈ ಗಾಡಿ ಬಂದ ಮೇಲೆ ಇವರು ಫಸ್ಟ್ ಟೈಮ್ ಬರೋದು. ಸೊ ಆಫ್ ರೋಡಿಂಗ್ ಮಾಡಲಿಕ್ಕೆ ಹೋಗ್ತಿದ್ದೇವೆ.
ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ.
ನಾವಿವತ್ತು ಹೋಗುದು ರಸಲ್ ಕೈಮಾ ಅಂತೇಳಿ ಒಂದು ಪ್ಲೇಸಿಗೆ ಆಯ್ತಾ. ರಸಲ್ ಕೈಮಾದಲ್ಲಿರುವ ಅಲ್ ರಾಮ್ಸ್ ಅಂತೇಳಿ ಒಂದು ಸಿಟಿ ಉಂಟು, ಆ ಪ್ಲೇಸಿಗೆ ನಾವು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತಿದ್ದೇವೆ. ಅಂಕಲ್ ನಮ್ಮ ಜೊತೆ ಆಫ್ ರೋಡಿಂಗ್ ಬಂದಿರಲಿಲ್ಲ, ಅದಕ್ಕೆ ಅಂಕಲನ್ನು ಕರ್ಕೊಂಡು ಫಸ್ಟ್ ಟೈಮ್ ಆಫ್ ರೋಡಿಂಗ್ಗೆ ಹೋಗ್ತಾ ಇದ್ದೇವೆ. ಆಫ್ ರೋಡಿಂಗ್ ಅಂದರೆ ಬೀಚಿನ ಮರಳು ಉಂಟಲ್ಲ, ಅದರಲ್ಲಿ ಗಾಡಿಯನ್ನು ತಕೊಂಡು ಹೋಗುದಾಯ್ತಾ. ನನ್ನ ಗಂಡಗಂತೂ ಆಫ್ ರೋಡಿಂಗ್ ಅಂದರೆ ತುಂಬ ತುಂಬಾನೇ ಇಷ್ಟ, ಫೇವ್ರೆಟ್ ಹಾಬಿ ಅಂತೇಳಿ ಹೇಳ್ಬೋದು. ಅವರ ಸ್ಟ್ರೆಸ್ ಎಲ್ಲ ರಿಲೀಫ್ ಆಗಲಿಕ್ಕೆ.
ಎಲ್ಲೋ ಹೊರಟಿದೆ ಈ ಮನಸ್ಸು
ಮನೆಗೆ ಯಾರು ಗೆಸ್ಟ್ ಸಹ ಬರಲಿ, ಆಫ್ ರೋಡಿಂಗ್ ಹೋಗುವನಾ ಅಂತೇಳಿ ಹೇಳಿ ಹೇಳ್ತಾರೆ.
ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ ಇಂದು, ಮನಸಾರೆ ಮನಸೋತಿದೆ. ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ, ಬಾನಾಚೆಗೆ ಹೊಸ ತಿರುವೊಂದು ಇರುವಂತೆ ನನಗಾಗಿ.
ಮುಟ್ಟಿದೆವು, ಒಳ್ಳೆ ಟೈಮ್ಗೆ ಮುಟ್ಟಿದೆವು. ಆಫ್ ರೋಡಿಂಗ್ ಎಲ್ಲ ಮಾಡಿ ಆಯಿತು. ಇವಳು ಮಧ್ಯಾಹ್ನ ಮಲಗಿದ ಸಮೇತ ಇಲ್ಲ, ಈಗ ಬೀಚಿಗೆ ಹೋಗ್ಲಿಕ್ಕೆ ಉಂಟು ಅಂತೇಳಿ ಫುಲ್ ಎಕ್ಸೈಟೆಡ್. ಅವಳ ಫೇವ್ರೆಟ್ ಪ್ಲೇಸ್. ಅವಳು ಯಾವತ್ತು ಮಾಲಿಗೆ ಹೋಗುವ, ಗೇಮಿಂಗ್ ಝೋನ್ಗೆ ಹೋಗುವ ಹೇಳುದಿಲ್ಲ, ಬೀಚಿಗೆ ಹೋಗುವ, ಮೌಂಟೇನ್ಗೆ ಹೋಗುವ ಅದಂದ್ರೆ ತುಂಬ ಖುಷಿ ಅವಳಿಗೆ. ನಮ್ಮ ಹಾಗೆ ಸ್ವಲ್ಪ ಸೇಮ್ ಬ್ಲಡ್ ಅಂತೇಳಿ ಹೇಳ್ತಾರಲ್ಲ ತಂದೆ ತಾಯಿಗೆ, ಅವಳಿಗೆ ಸಹ ಇಷ್ಟ ಬೀಚಿಗೆ ಹೋಗುದು, ಆಫ್ ರೋಡಿಂಗ್ ಮಾಡುದು ಎಲ್ಲ. ಇನ್ನು ಸ್ಟಾರ್ಟ್ ಮಾಡು. ಈಗ ಮುಟ್ಟಿದ್ದು ನಮ್ಮ ಫೇವ್ರೆಟ್ ಸ್ಪಾಟಿಗೆ ಬಂದೆವು. ನೋಡುವ ಇನ್ನೆಂತೆಲ್ಲ ಮಾಡ್ತೇವೆ, ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಒಂದು ಯಾರು ಸಹ ಇಲ್ಲದ ಜಾಗ, ನಮ್ಮದೇ ಜಾಗ ಅಂತ ಹೇಳ್ಬೋದು. ಯಾರು ಸಹ ಇಲ್ಲ, ನಾವಾಯ್ತು ಕಡಲಾಯ್ತು. ಇನ್ನು ಕ್ಯಾಂಪ್ ಎಲ್ಲ ಸೆಟಪ್ ಮಾಡುವ ಟೈಮ್ ಆಯ್ತಾ. ಕ್ಯಾಂಪಿಂಗ್ಗೆ ಒಂದು ಟೇಬಲ್ ಬೇಕು ಅಂತೇಳಿ ಹೇಳ್ತಿದ್ದಲ್ಲ ಮುಂಚೆಯ ವ್ಲಾಗಲ್ಲಿ. ನಾವು ಟೇಬಲನ್ನು ಆರ್ಡರ್ ಮಾಡಿ ಆಯಿತು ಅಮೆಝಾನಿಂದ. ಈ ಟೇಬಲ್ ಅಂತೂ ತುಂಬ ಕಾಂಪ್ಯಾಕ್ಟ್ ಅಂತೇಳಿ ಹೇಳ್ಬೋದು. ತುಂಬ ಜಾಗ ತಗೊಳ್ಳೋದಿಲ್ಲ, ತುಂಬ ಕಾಂಪ್ಯಾಕ್ಟ್ ಹಾಗೂ ತುಂಬಾ ಯೂಸ್ಫುಲ್. ಸೈಡ್ ಕಡಲ್, ಈ ಸೈಡ್ ಸ್ವಲ್ಪ ನೀರಾಗಿ ಉಂಟು, ಆಚೆ ಸೈಡ್ ಎಲ್ಲ ಮನೆ, ಲೋಕಲ್ಸ್ನವರ ಮನೆ. ಎಂಥ ವ್ಯೂ ಅಲ್ಲ, ಡೈಲಿ ನೀರಿನ ವ್ಯೂ ಎಲ್ಲ ನೋಡಿಕೊಂಡು ಏಳುದು. ಮನೆ ಎದುರು ಒಂದು ನೀರ್ದು ವ್ಯೂ ಇದ್ರೆ ಚಂದ ಅಲ್ಲ. ಯಾರ್ದೆಲ್ಲ ಮನೆದೆದುರು ವ್ಯೂ ಉಂಟು ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಒಂದು ಒಳ್ಳೆ ಪೀಸ್ಫುಲ್, ಆ ವೇವ್ ಸೌಂಡೇ ತುಂಬ ಪೀಸ್ ಕೊಡ್ತದೆ ಮನಸ್ಸಿಗೆ. ತುಂಬ ಹಕ್ಕಿಗಳುಂಟು, ಅದಕ್ಕೆ ನಾನು ಬಂದದ್ದು ನೋಡಲಿಕ್ಕೆ ಯಾವ ಹಕ್ಕಿ ಅಂತೇಳಿ. ನನ್ನ ಟೀಚರ್ ಎಲ್ ಕೆ ಜಿ ಸಿಲೆಬಸ್ಸಲ್ಲಿ ಕಲಿಸಿದ್ರಲ್ಲಿ ಅದರಲ್ಲಿ ಉಂಟಾ ಈ ಹಕ್ಕಿ ಅಂತ ನೋಡಲಿಕ್ಕೆ ಬಂದದ್ದು. ಅಯ್ಯೋ, ಫುಲ್ ಪಿಚಿಕಿ ಪಿಚಿಕಿ ಉಂಟು ನೆಲ. ಎಂಥ ವ್ಯೂ ಅಲ್ಲ. ನೀರಿರುವ ಏರಿಯಾ ಫುಲ್ ಪಿಚಿಕಿ ಪಿಚಿಕಿ, ಕಾಲು ಹಾಕಿದ್ರೆ ಪಿಚಿಕಿ ಆಗ್ತಾ ಉಂಟು ನೋಡಿ. ಇದೇ ಏರಿಯಾ ನಾನು ಹೇಳಿದ್ದು. ನಡುವಲ್ಲಿ ನೀರು, ಆಚೆ ಎಲ್ಲ ಲೋಕಲ್ಸ್ನವರ ಮನೆ, ಅವರ ಹಿಂದೆ ಮೌಂಟೇನ್ಸ್. ಇಲ್ಲೆಲ್ಲರೂ ಸಹ ಕ್ಯಾಂಪಿಂಗ್ ಮಾಡ್ತಾ ಇದ್ದಾರೆ. ಯಾರಿಗೆಲ್ಲ ಮನೆಯೆಲ್ಲ ಕಡಲ ಹತ್ರ ಅವರು ಇಲ್ಲಿ ಕ್ಯಾಂಪಿಂಗ್ ಮಾಡ್ತಾರೆ, ವೀಕೆಂಡ್ ಕ್ಯಾಂಪಿಂಗ್ ನಮ್ಮ ಹಾಗೆ. ನಾವು ನೋಡಿ ಇಲ್ಲಿ ಕ್ಯಾಂಪಿಂಗ್ ಮಾಡ್ತಿದ್ದೇವೆ. ವೀಕೆಂಡ್ ನಾವು ಹೀಗೆ ಹೋಗ್ಲಿಕ್ಕೆ ಇಷ್ಟಪಡ್ತೇವೆ, ಯಾವ್ದಾದ್ರು ಸಹ ಮೌಂಟೇನ್ಸ ಎಂಥ ಸಹ ಕಾಮ್ ಇರುವ ಜಾಗ. ಯಾಕಂದರೆ ವೀಕ್ ಇಡೀ ನಾವು ಸ್ಟ್ರೆಸ್ಸೇ, ಎಲ್ಲ ನಾಯ್ಸ್ ಪೊಲ್ಯೂಷನ್ ನಡುವಲ್ಲಿ ಇರುವುದು, ಎಲ್ಲ ಕಡೆ ಸ್ಟ್ರೆಸ್ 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 ಅಲ್ಲ. ಒಂದು ವೀಕೆಂಡ್ ಬರುವಾಗ ಸ್ವಲ್ಪ ರಿಲ್ಯಾಕ್ಸ್ ಮಾಡಲಿಕ್ಕೆ ಶಾಂತ ಇರುವ ಜಾಗ ಅಂದರೆ ಇದೆ ಕಡಲ, ಮೌಂಟೇನ, ಇದೇ ಒಂದು ಶಾಂತ ಇರುವ ಜಾಗ. ಇಲ್ಲಿ ಬಂದು ಸ್ವಲ್ಪ ತಿಂದು ಮಾತಾಡಿ ಒಳ್ಳೆ ಟೈಮ್, ಒಳ್ಳೆ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡ್ತೇವೆ.
ನಮಗೆ ಯಾರಾದ್ರೂ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ದೂರದಲ್ಲಿ ಹೆಲಿಕಾಪ್ಟರ್ ಹೋಗ್ತಾ ಉಂಟು. ಕಿಯಾರ ಹುಟ್ಟುವ ಮುಂಚೆ ನಾವು ತುಂಬ ಫಿಶಿಂಗ್ ಮಾಡ್ತಿದ್ದೇವೆ ಆಯ್ತಾ. ಒಂದು ತಿಂಗಳಲ್ಲಿ ಒಂದು ಮೂರ್ನಾಲ್ಕು ಸತ್ತ ಅದು ಒಂದು ಅರ್ಧ ಕೆ ಜಿ ಮೀನಾದ್ರೂ ಹಿಡಿದು ಬರ್ತಿದ್ದೆವು. ಮಕ್ಕಳು ಹುಟ್ಟಿ ಆದ್ಮೇಲೆ ಗೊತ್ತುಂಟಲ್ಲ, ಕಮಿಟ್ಮೆಂಟ್ ಲೆವೆಲೇ ಬೇರೆ ಇರ್ತದೆ. ಸೊ ಫಿಶಿಂಗ್ ಎಲ್ಲ ಚಾನ್ಸಸ್ ಸಿಗ್ಲಿಲ್ಲ. ಈ ಫಿಶಿಂಗ್ ರಾಡ್ ನಾಲ್ಕು ವರ್ಷ ಆದ ಮೇಲೆ ಓಪನ್ ಆದದ್ದು. ಅಂಕಲ್ಗಂತೂ ಫಿಶಿಂಗ್ ಮಾಡೋದಂದ್ರೆ ತುಂಬಾ ಇಷ್ಟ ನಮ್ಮಾಗೆ. ಅದರಿಂದಾಗಿ ಈ ಫಿಶಿಂಗ್ ರಾಡ್ ಇವತ್ತು ಮುಹೂರ್ತ ಬಂದಿದೆ ಹೊರಗೆ ಬರ್ಲಿಕ್ಕೆ. ಬಾ ಮೀನು ಬಾ. ಫಿಶಿಂಗ್ ಮಾಡ್ತಾ ಇದ್ದಾರೆ. ತುಂಬಾ ಫಿಶ್ ಸಿಕ್ಕಿದ್ರೆ ಗಿವ್ ಅವೇ ಮಾಡ್ತಾನೆ ಆಯ್ತಾ. ಹಿಡಿತಿದ್ದಾರೆ. ತುಂಬಾ ಮೀನ್ ಸಿಕ್ಕಿದ್ರೆ ಎಂತ ಮಾಡುದಲ್ಲ, ಅಡಿಗೆ ಮಾಡ್ಲಿಕ್ಕೆ ಆಗುಲ್ಲ, ಗಿವ್ ಅವೇ ಮಾಡ್ತಾನೆ ಆಯ್ತಾ. ನೋಡುವ, ಹಿಡೀಲಿಕ್ಕೆ ಹೋಗಿದ್ದಾರೆ. ಕ್ಯಾಂಪ್ ಎಲ್ಲ ಸೆಟಪ್ ಮಾಡಿ ಆಯ್ತು. ಎಂತೆಲ್ಲ ಸಾಮಾನು ನಾವು ತಂದಿದ್ದೇವೆ ಮನೆಯಿಂದ ಎಲ್ಲ ಅರೇಂಜ್ ಮಾಡಿ ಇಟ್ಟಿದ್ದೇವೆ. ಇನ್ನು ಮೀನೊಂದು ಸಿಕ್ಕಿದ್ರೆ ಆಯ್ತು, ಫ್ರೈ ಮಾಡಿ ತಿನ್ನುದೇ.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ
ಮೆಲ್ಲ ದಪ್ಪನ ಮೆಲ್ಲ ಮೇಕ್ ಟೈಟ್ ಉಂಟು ಒಂದು ಒಂದು ನಿಮಿಷ ಇರಲ್ಲ.
ಅಂಕಲ್ ಅಂಜಲ್ ಆಯ್ತಾ, ಅಂಜಲ್ ಅಂಜಲ್ ಸಾಕು.
ಅವಳಿಗಾಗಿ.
ನೀ ಎಂತ ಮಗ ಪಾಯಸ ಮಾಡ್ತಿದ್ಯಾ? ಪಾಯಸ ಮಗ, ಇದು ಬೆಲ್ಲ ಪಾಯಸವಾ? ಲೇ ಲೇ
ಒಂದ್ ಸ್ವಲ್ಪ ಚಿಲ್ಲಿ ಅಮ್ಮ, ಸ್ವಲ್ಪ ವೆಜಿಟೇಬಲ್ ಮತ್ತೆ ರೈಸ್ ಕೊಡು, ಓಕೆ?
ಓಕೆ
ಕೊಡ್ತಾನೆ. ಅಮ್ಮ, ಇಲ್ಲಿ ಮಮ್ಮ.
ಓಕೆ. ಅವಳು ಸ್ಯಾಂಡಲ್ ಆಡ್ತಿದ್ದಾಳೆ. ವೀನಕ್ಕ ಶಂಕ ಹುಡುಕುದ್ರಲ್ಲಿ ಬಿಸಿ ಇದ್ದಾರೆ. ನವೀನ್ ಅಂಕಲ್ ಮೀನನ್ನು ಹಿಡಿಲಿಕ್ಕೆ ಹೋಗಿದ್ದಾರೆ. ಇವರು ಬಾರ್ಬೆಕ್ಯೂಗೆ ಸೆಟ್ ಮಾಡ್ತಿದ್ದಾರೆ. ಸಿಕ್ಕಿತ್ತು ಸಿಕ್ಕಿತ್ತು ಸಿಕ್ಕಿತ್ತು. ಅದು ಲೂರು. ಹ್ಮ್ ಪುನಃ ಹೊಡಿತಿದ್ದಾರೆ. ಪಾಡ್ನೆ ಅಂಕಲ್ ಫುಲ್ ಮೇಹನತಲ್ಲಿ ಫಿಶಿಂಗ್ ಮಾಡ್ತಾ ಇದ್ದಾರೆ.
Hi. Welcome some vegetable, eat vegetable, right?
ಆ ಆಯ್ತಕ್ಕ, ತಾವು ಬಾರಿ ವೆಜಿಟೇಬಲ್ ಕೇಳಿ ಕೇಳಿ ತಿಂತೀರ. ಇವರು ಬ್ಯುಸಿ ಇದ್ದಾರೆ, ಇವರು ಸಹ ಬ್ಯುಸಿ ಇದ್ದಾರೆ. ವೀನಕ್ಕದು ಶಂಕ ಶಾಪ್ ಅಂತೆ ಇನ್ನು ಹೊರಗೆ ರಸಲ್ ಕೈಮದಲ್ಲಿ. ಹಾ ರೆಡಿ ಆಯ್ತು. ಎಲ್ಲಿ ಅಂಗಡಿ ಓಪನ್ ಮಾಡುವ ವೀನಕ್ಕ? ಇಲ್ಲೇ ಓಪನ್ ಮಾಡಿ ಬಿಡುದು. ವೀನಕ್ಕದ ಅಂಗಡಿಗೆಲ್ಲ ಬನ್ನಿ.
ಬೀಚಿಗೆ ಬಂದ ಮೇಲೆ ನೀರಲ್ಲಿ ಆಡುದಿಲ್ಲದ್ರೆ ಹೇಗೆ ಅಲ್ಲ? ಕಿಯಾರ ಸಹ ಸೇಮ್ ಟು ಸೇಮ್, ಅವಳಿಗೆ ನೀರಲ್ಲಿ ಆಡಲೇಬೇಕು. ಅಪ್ಪ ಮಗಳು ಸ್ಕೆಚ್ ಆಗ್ಲಿಕ್ಕೆ ಹೋಗಿದ್ದಾರೆ. ಸ್ವಿಮ್ಮರ್ ರೆಡಿ ಆಗಿದ್ದಾರೆ ನೀರಿಗೆ ಹೋಗ್ಲಿಕ್ಕೆ. ಅಯ್ಯ ಅಯ್ಯ ಅಯ್ಯ. ಅಕ್ಕ, ಹೆಚ್ಚು ಡೀಪ್ ಹೋಗ್ಬೇಡಿ ಅಕ್ಕ. ಅಯ್ಯ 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 ಅಯ್ಯ.
What's coming near me though?
ಎಷ್ಟು ನೀರು ತಣ್ಣಗಿದೆ ಸಹ ಇವಳಿಗೆ ನೀರಲ್ಲೇ ಆಡ್ಬೇಕು. ಒಳ್ಳೆ ಕೋಲ್ಡ್ ಉಂಟು, ಆದ್ರೆ ಸಹ ಇವಳಿಗೆ ಆಡ್ಲೇಬೇಕಂತೆ. ಕೆಲವೊಮ್ಮೆ ಕಡಲ್ದು ನೀರು ಒಳ್ಳೆ ಅಲ್ಲ, ಉಪ್ಪು ನೀರು ಒಳ್ಳೆ, ಎಲ್ಲೆಲ್ಲಿ ಗಾಯ ಎಲ್ಲ ಉಂಟು ಎಲ್ಲ ಬೇಗ ಗುಣ ಆಗ್ತದೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಆಡ್ಲಿಕ್ಕೆ ಬಿಟ್ಟಿದ್ದೇವೆ, ಸ್ವಲ್ಪ ಹೊತ್ತಾದ್ರೂ ಆಡ್ಲಿ, ಸಮಾಧಾನ ಆಗ್ಲಿ, ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿ ಬಂದದಕ್ಕೆ ಅವಳಿಗೆ. ಮ ಬೆಳಿಗ್ಗೆಯಿಂದ ಅವಳು ಕಾಯ್ತಿದ್ದಾಳೆ ಬೀಚಲ್ಲಿ ಆಡ್ಲಿಕ್ಕೆ. ಫೈನಲ್ ಟೈಮ್ ಸಿಕ್ಕಿತು ಮೇಡಮ್ಗೆ ಆಡ್ಲಿಕ್ಕೆ.
Mama, I think I'll help you, Mama. I think I'll help you. Grab ಉಂಟು ಮಾಮನ. ಕ್ರಿಕೆಟ್ ಗ್ರಾಬ್ ಉಂಟು.
ಅವಳು ಶಿವರ್ ಆಗ್ತಿದ್ದಾಳೆ ಚಳಿಗೆ. ಹೇಗೆ ಮಗ ಕೊಲ್ಪು ಡಾನ್ಸ್ ಮಾಡ್ತಿದ್ದಿ? ಕೊಲ್ಪು ಡಾನ್ಸಾ?
बाहर आया रहेगा फिर।
ಬಾರ್ಬಕ್ಯೂಗೆಲ್ಲ ಹಾಕಿ ಆಯ್ತು ಚಾರ್ಕೋಲ್. ಇನ್ನು ಫಸ್ಟ್ ಎಂತ ಇಡುವ? ಜೋಳ ಇಡುವ.
ನಿಮ್ಮದು ಜೋಳ ಇದ್ದೀವಿ.
ಮನೆಯಲ್ಲೇ ಎಲ್ಲ ಮ್ಯಾರಿನೇಟೆಡ್ ಎಲ್ಲ ಮಾಡಿಯೇ ಬಂದಿದ್ದೇವೆ. ಈಸಿ ಕುಕ್ಕಿಂಗ್ ಆಯ್ತಾ, ಇಲ್ಲಿ ಎಂತ ಸಹ ಮಂಡೆ ಹೊಡೆಯುವ ಕೆಲಸ ಇಲ್ಲ, ಕಾಂಪ್ಲಿಕೇಟೆಡ್ ಎಂತ ಸಹ ಮಾಡ್ತಿಲ್ಲ ನಾವು. ಕಾರ್ನ್, ಸಾಸೇಜ್ ಮತ್ತು ಸ್ವಲ್ಪ ಚಿಕನ್ ಬಾರ್ಬಿಕ್ಯೂ ಮಾಡ್ತಿದ್ದೇವೆ. ವೀನಕ್ಕ ಚಿಕನ್ ಹಾಗೂ ಜೋಳ ತಿನ್ನುವುದಿಲ್ಲ, ಅದಕ್ಕೆ ಅವರಿಗೆ ಪನ್ನೀರ್ ಮಾಡ್ತಾ ಇದ್ದೇವೆ. ಪನ್ನೀರ್ ಬಾರ್ಬಿಕ್ಯೂ ಸಹ ಮಾಡ್ಬೋದು, ಆದರೆ ಬಾರ್ಬಿಕ್ಯೂ ಮಾಡಿದ್ರೆ ಸ್ವಲ್ಪ ಹೊರಗಿನ ಲೇಯರ್ ಕ್ರಂಚಿ ಇಲ್ಲದ್ರೆ ಹಾರ್ಡ್ ಆಗ್ತದೆ, ಅವರಿಗೆ ಕಚ್ಚಲಿಕ್ಕೆ ಕಷ್ಟ ಆಗ್ತದೆ. ಅದರಿಂದಾಗಿ ಸ್ವಲ್ಪ ಟಿಕ್ಕ ಮಸಾಲ ರೀತಿಯಲ್ಲಿ ಮಾಡ್ತಿದ್ದೇವೆ. ಪನ್ನೀರ್ ಸಹ ಮನೆಯಿಂದಲೇ ಮ್ಯಾರಿನೇಷನ್ ಎಲ್ಲ ಮಾಡಿ ತಂದಿದ್ದೇವೆ. ಇಲ್ಲಿ ಖಾಲಿ ಬಟರಲ್ಲಿ ಸ್ವಲ್ಪ ಫ್ರೈ ಮಾಡಿದ್ದು. ಈ ಚಳಿಗೆ ಇಲ್ಲದ್ರೆ ಹೊರಗೆ ಔಟಿಂಗ್ ಎಲ್ಲ ಹೋಗುವಾಗ ಜೋಳ ತಿನ್ನುವ ಮಜವೇ ಬೇರೆ ಅಲ್ಲ. ಮನೆ ಫ್ಯಾನ್ ಅಡಿಯಲ್ಲಿ ತಿನ್ನುವ ಮಜಾ ಬೇರೆ, ಹೀಗೆ ಔಟಿಂಗ್ ಬಂದಾಗ ತಿನ್ನುವ ಮಜಾ ಬೇರೆ. ಗೆಣಸು ತಂದಿದ್ದೇವೆ, ಇನ್ನು ಬೇಡ ಮಾರಿ ಗೆಣಸು ಕೊಂಡೋಗುವ ಮನೆಗೆ ಅಂತ ಹೇಳುವಾಗ ಅಂಕಲ್ ಹೇಳಿದ್ದು ಬೇಡ ಬೇಡ, ಇದು ಸಹ ಬಾರ್ಬಿಕ್ಯೂ ಮಾಡುವ ಒಳ್ಳೆ ಟೇಸ್ಟಿ ಆಗ್ತದೆ ಅಂತೇಳಿ. ಅವ್ರು ಹೇಳಿದಾಗೆ ಬಾರ್ಬಿಕ್ಯೂ ಮಾಡಿದೆವು, ಒಳ್ಳೆ ರೀತಿಯಲ್ಲಿ ಟೇಸ್ಟಿ. ಇದು ಒಂದು ಹೆಲ್ದಿ ಫುಡ್ ಅಂತೇಳಿ ಹೇಳ್ಬೋದು, ಆಯಿಲ್ ಏನೂ ಇಲ್ಲ.
Andy, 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 ba,
audience ಎಲ್ಲ ಕೂತಿದ್ದಾರೆ. ಇವಳು ಯಾರಿಗೆ ಟೊಪ್ಪಿ ಹಾಕ್ತಿದ್ದಾಳ, ಅರಬಿಕ್ ರಾಗ ಆಡ್ತಿದ್ದಾಳೆ. ಯಾರ್ದ ಟಾವಿ?
ನೀನಿಯಾ ಒಟ್ರಾಸಿ ನಮ್ಗೆಲ್ಲ ಆಡಿಯನ್ಸ್ಗೆ ಬರುದಿಲ್ಲ ಅರಬಿ, ಮ- ನಮ್ಗೆಲ್ಲ ಟೊಪ್ಪಿ ಹತ್ತಿದ್ದಾಳೆ.
Hockey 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 hockey.
ಯಾರಿಗಾಸ ಈ ಭಾಷೆ ಗೊತ್ತಿದ್ರೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಬಾಬುಕಿ ಎಲ್ಲ ಮಾಡಿ ಗಮ್ಮತ್ತೆಲ್ಲ ಮಾಡಿ ಆಯ್ತು. ಇನ್ನು ವಾಪಸ್ ಪ್ಯಾಕಿಂಗ್ ಮಾಡುವಾಗ ಇವಳು ಚಿರಿ ಚಿರಿ ಮಾಡ್ತಾ ಇದ್ಲು. ಅದಕ್ಕೆ ಇವಳ ಕೈಗೆ ಒಂದು ಬ್ಲೂಟೂತ್ ಕೊಟ್ಟು ನಲಿ ಅಂತೇಳಿ ಬಿಟ್ಟು ಬಿಟ್ಟಿದ್ದೇವೆ. ಇವಳಿಗೆ ಇಷ್ಟು ಸಿಕ್ಕಿದ್ರೆ ಸಾಕು, music is in a blood ಅಂತೇಳಿ ಹೇಳ್ಬೋದು. ಪೇರೆಂಟ್ಸ್ ಆಗಿ ಇವಳಿಗೆ ಸಹ ಮ್ಯೂಸಿಕ್ ಅಂದ್ರೆ ತುಂಬಾನೇ ಇಷ್ಟ. ರಾಗ ಎಲ್ಲಿ ಸಹ ಪ್ಲೇ ಆಗಲಿ, ನಮ್ಮ ಮನೇಲಿರ್ಲಿ, ಬದಿ ಮನೆಯಲ್ಲಿರ್ಲಿ, ಬದಿದು ಟೆಂಟಲ್ಲಿರ್ಲಿ, ಇವಳಿಗೆ ಫರಕ್ ಬೀಳುದಿಲ್ಲ. ಇವಳು ಡಾನ್ಸ್ ಮಾಡ್ಲಿಕ್ಕೆ ಸ್ಟಾರ್ಟೇ ಸ್ಟಾರ್ಟ್. ರಾತ್ರಿಗಂತೂ ಕತ್ತಲೋ ಕತ್ತಲೆ, ಎಂತ ಇಲ್ಲಿ ಇಲ್ಲಿ ಖಾಲಿ ನಾವು ಮತ್ತೆ ಕೆಲವರಿದ್ದೇವೆ ಕ್ಯಾಂಪಿಂಗ್ ಮಾಡ್ತಾ. ಇವಳೊಂದು ನಲಿತಾನೇ ಇದ್ದಾಳೆ. ನಮ್ಗೆ ಎಲ್ಲ ವಸ್ತುಗಳು ಜೋಡಿಸಿ ಪ್ಯಾಕಿಂಗ್ ಮಾಡಿ ಕೈ ಕಾಲು ಮಾತಾಡ್ತಾ ಉಂಟು ನೋವಲ್ಲಿ. ಇವಳಿಗಂತೂ ಡಾನ್ಸ್ ಮಾಡಿ ಸಾಕಾಗುದಿಲ್ಲ, ಆಗ ಶುರು ಮಾಡಿದಾಳೆ ನಲಿಲಿಕ್ಕೆ. ಇದು ಸಹ ನಲಿತಾನೇ ಇದ್ದಾಳೆ. ಎಲ್ಲ ಸಾಮಾನು ನೀಟ್ಲಿ ಪ್ಯಾಕ್ ಮಾಡಿ ಆಯ್ತು. ಇನ್ನು ಟೈರ್ಸ್ಗೆಲ್ಲ ಗಾಳಿ ಹಾಕಿ ಮರಳಿ ಗೂಡಿಗೆ. ಒಂದು ಬರ್ಡೇ ವಿಶ್ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಟ್ವೆಂಟಿ ಏಯ್ತಿಗೆ ಪೂನಮ್ರವರ ಬರ್ಡೇ ಇತ್ತು. Happy birthday Poonam, God bless you with all good health, wealth and happiness always.
Happy birthday to auntie. Happy birthday to auntie. Happy birthday, happy birthday, happy birthday to you. Yeah!
Elston Sebastian ಪಿಂಟೂರ್ ಅವರ ಬರ್ಡೇ ಟ್ವೆಂಟಿ ನೈನ್ತಿಗೆ, ಟ್ವೆಂಟಿ ನೈನ್ ಮಾರ್ಚಿಗೆ. Happy birthday Mister Elston, God bless you with all good health, wealth and happiness always. Twenty ನೈನ್ತಿಗೆ ಅದಿತಿಯ birthday ಇತ್ತು. Belated happy birthday Aditi, God bless you with all good health, wealth and happiness always. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಹಾಗೂ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.